Audio Jungle.
Prajwal Revanna ಅವ್ರ ವಿಚಾರ SIT ಸರ್ಕಾರ SIT ಮಾಡಿದೆ, ನಡೀತಾ ಇದೆ. ಆದರೆ ಅವರ ಒಂದು ಖಾಸಗಿ ವಿಚಾರ, ಅದು ಏನಾರೇ ಆಗಿರಲಿ, ದೌರ್ಜನ್ಯ ಆಗಿರಲಿ, ಏನಾದರೂ ಆಗಿರಲಿ, ಅದನ್ನು ಪೆನ್ ಡ್ರೈವ್ ಮುಖಾಂತರ ಸಾವಿರಾರು ಪೆನ್ ಡ್ರೈವ್ಗಳನ್ನು ಮಾಡಿ ಇಡೀ ರಾಜ್ಯಾದ್ಯಂತ ಅದನ್ನು ಹಂಚಿಕೆ ಮಾಡಿ ಹೆಣ್ಣು ಮಕ್ಕಳ ಗೌರವಕ್ಕೆ ಚ್ಯುತಿ ತಂದಿರ್ತಕ್ಕಂಥ ವಿಚಾರದಲ್ಲಿ dkshivakumar ಅವರು ನೇರ ಭಾಗಿ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ದೊರೆತಿವೆ. ಈಗ ಹಲವಾರು ಥರ ಅವರು ಮಾತಾಡಿದ್ದಾರೆ, ಅವರೇ ನೇರವಾಗಿ ಭಾಗಿಯಾಗಿದ್ದಾರೆ, ಅವರೇ ಆ ಸಂಭಾಷಣೆಯನ್ನು ಮಾಡ್ತಾರೆ. ಹಾಗಾಗಿ dkshivakumar ಅಂತ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ರಾಜಕಾರಣವನ್ನು ನೇರ ನೇರ ಸಾಂಪ್ರದಾಯಿಕವಾಗಿ ರಾಜಕಾರಣ ಮಾಡದೆ ಅಡ್ಡದಾರಿಗಿಡಿದು ಅವರು ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ತೇಜೋವಧೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು CDಯನ್ನು ಉಪಯೋಗಿಸ್ಕೊಂಡು ಅದನ್ನು ಬಳಕೆ ಮಾಡಿ ಅದರ ಮುಖಾಂತರ ಒಂದು ಪ್ರಾದೇಶಿಕ ಪಕ್ಷವನ್ನು ತುಳಿತಕ್ಕಂಥ ಕೆಲಸ, ದೇವೇಗೌಡರನ್ನು ಅವಮಾನ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಜೊತೆಗೆ ರಾಜ್ಯದ ಹೆಣ್ಮಕ್ಳ ಮಾನ ಮರ್ಯಾದೆ ಗೌರವವನ್ನು ಒಂಥರ ಅದನ್ನು ಸಾರ್ವಜನಿಕರಿಗೆ ತೆರೆದಿಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಇದು dkshivakumar ಅವರಿಗೆ ಗೌರವನ, ಅವರೊಬ್ಬ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ಬೋದಾ? ಅದನ್ನು ವಿರುದ್ಧವಾಗಿ ನಾವು ಇವತ್ತು ರಾಮನಗರದಲ್ಲಿ ಸಾಂಕೇತಿಕವಾಗಿ ನಾವೆಲ್ಲ ಮುಖಂಡರುಗಳು ಬಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ. ನೇರವಾಗಿ ನಾವು ಇವತ್ತು ಮಾಧ್ಯಮದ ಮುಖಾಂತರ ಕೇಳ್ತೀವಿ, ಶಿವಕುಮಾರ್ ಅವರೇ, ನಿಮ್ಮ ಹಿನ್ನೆಲೆಯನ್ನು ಗಮನಿಸಿದಾಗ ಹಲವಾರು ಉದಾಹರಣೆಗಳು ನೀವು ಈ ರೀತಿಯ ಅಡ್ಡಕಸಬುಗಳನ್ನ ಮಾಡ್ತೀರಾ ಅಂತೇಳಿ ಪ್ರೂವ್ ಆಗಿವೆ. ನೀವು ಇದನ್ನು ಮುಂದುವರಿಸೋದು ನಿಮಗೆ ಘನತೆಗೆ, ಗೌರವಕ್ಕೆ ಸರಿ ಬರೋದಿಲ್ಲ. ನೀವು ದಯವಿಟ್ಟು ರಾಜೀನಾಮೆ ಕೊಡಿ. ನೀವು ಉಪಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕವಾಗಿ ಇಲ್ಲಿ ಹಕ್ಕಿಲ್ಲ, ನೀವು ಮುಂದುವರಿಬಾರ್ದು. ಈ ರಾಜ್ಯದ ಹೆಣ್ಮಕ್ಳನ್ನ ಮಾನ ಮರ್ಯಾದೆ ನೀವೇ ಸಾರ್ವತ್ರಿಕವಾಗಿ ಕಳೆದಿದ್ದೀರಿ. ಆದ್ದರಿಂದ ದಯವಿಟ್ಟು ಇವ್ರು ರಾಜೀನಾಮೆ ಕೊಡಿ. ಮತ್ತು ತನಿಖೆ ಏನು SIT ಮಾಡ್ತಾ ಇದ್ದೀರಿ, ಇದು ಬರೀ ರೇವಣ್ಣವರ ಬಂಧಿಸ್ತಕ್ಕಂಥ ಇದಾಗಿ ಕೆಲಸ ಆಗಿದೆ ಹೊರತು ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗ್ತಾ ಇಲ್ಲ. ಆದ್ದರಿಂದ ಒಂದು ನ್ಯಾಯಾಂಗ ತನಿಖೆ ಆದರೂ ಅಥವಾ ಸಿಬಿಐ ತನಿಖೆ ಮಾಡಿದ್ರು ಒಳ್ಳೆಯದು. ಸರ್ಕಾರನೇ ಕಳ್ಳರಾಗಿ ಸರ್ಕಾರನೇ ತನಿಖೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಹಾಗಾಗಿ ಸತ್ಯ ಹೊರಬರುವುದಿಲ್ಲ ಅಂತೇಳಿ ನಮ್ಮ ಈ ಒಂದು ಪ್ರತಿಭಟನೆ.
ಅಧಿಕಾರ ದುರುಪಯೋಗ ಆಗ್ತಿದೆ ಸರ್ ಹಾಗಿದ್ರೆ?
ಅಧಿಕಾರ ದುರುಪಯೋಗ 100ಕ್ಕೆ 100 ಭಾಗ ಮಾಡ್ಕೊಂಡಿದ್ದಾರೆ. ಅವರೇ ಹೇಳ್ತಾರೆ ಈಗ ಅಧಿಕಾರಿಗಳಿಗೆ ಅವರು ಅವರ ಮೊಕದ್ನ್ಯಾರಕ್ಕೆ ಇವತ್ತು ತನಿಖೆ ನಡೆಯುವಂಗೆ ಮಾಡಿದ್ದಾರೆ. ಆ ಯಾರೋ ಒಬ್ಬ ಡ್ರೈವರ್ನ ಇಲ್ಲೇ ಇದ್ದರೂ ಕೂಡ ಅವನ ಅಧಿಕಾರಿಗಳು ಈ ತನಕ ಕರೆದು ತನಿಖೆ ಮಾಡಲಿಲ್ಲ. ಬರೀ ರೇವಣ್ಣವ್ರ ಕುಟುಂಬವನ್ನು ಮಾತ್ರ ಹಿಡ್ಕೊಂಡಿದ್ದಾರೆ. ಹಾಗಾಗಿ ಈ ತನಿಖೆ ಅಲ್ಲಿ ನ್ಯಾಯ ಸಿಗುವುದಿಲ್ಲ. ಇದನ್ನು ನ್ಯಾಯಾಂಗ ತನಿಖೆಗೂ ಅಥವಾ ಸಿಬಿಐಗೂ ವಹಿಸಬೇಕು.
ದೇವರಾಜೇಗೌಡರು.
ಪೂರ್ಣ ಆಡಿಯೋ ಇವಾಗಲೂ ಕೂಡ ಲಭ್ಯ ಆಗಿಲ್ಲ.
ನಾಯಕತ್ವಕ್ಕೆ ಏನಾದರೂ ಹುನ್ನಾರ ಆಗಿದೆಯಾ ಸರ್? ಸರ್, ಒಕ್ಕಲಿಗ ನಾಯಕತ್ವಕ್ಕೆ
ಅವರು ಅರ್ಧಂಬರ್ಧ ಆಡಿಯೋ ಬಿಟ್ಟಿದ್ದಾರೆ. ಅವರು ಕೂಡ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ಹೇಗೆ?
ದೇವರಾಜೇಗೌಡರು ಮಾಧ್ಯಮಗಳಿಗೆ ಆಡಿಯೋನ ಬಿಟ್ಟರೆ ನಿಜವಾದಂಥ ಕೇಸ್ ಹೋಗ್ಬಿಡುತ್ತೆ. ಅವ್ರು ಮೊದಲೇ ಹೇಳಿದ್ದಾರೆ, ಸಂಪೂರ್ಣ ಆಡಿಯೋನ ನಾನು ಯಾರು SITಗಾರು ಕೊಡ್ತೀನಿ ಅಥವಾ ನ್ಯಾಯಾಂಗ ಇದಕ್ಕೆ ನಾನು ಅದನ್ನು ಅವ್ರು ವಶಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಡಿಯೋ ಬಿಡುಗಡೆ ಮಾಡಿದ್ರೆ ನನಗೆ ದೇವರಾಜೇಗೌಡರು ಹೇಳಿದ್ದಾರೆ, ನಾನು ಮಾತಾಡಿದೆ. ಆಡಿಯೋದಲ್ಲಿ ಭಾಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಸುಮಾರು ಗಂಟೆ ಆಡಿಯೋ ಇದೆ.
ನೀವು ದೇವರಾಜೇಗೌಡರ ಜೊತೆ ಮಾತಾಡಿದ್ರ ಸರ್?
ಹೌದೌದು, ಮಾತಾಡಿದೆ. ಅವರೆಲ್ಲ ಹೇಳಿದ್ದಾರೆ, ನಮಗೆ ಅವರು ಹೇಳಿದ್ದಾರೆ 100ಕ್ಕೆ 100 ಭಾಗ ಇದರಲ್ಲಿ dkshivakumar ಕೈವಾಡ ಇದೆ ಸರ್, ನಾನು ಇದನ್ನು CBIಗೋ ಅಥವಾ ಬೇರೆ ಯಾವ್ದಾದ್ರು ಉನ್ನತ ಮಟ್ಟದ ತನಿಖೆ ಆದರೂ ಕೊಡ್ತೀನಿ, ಇಲ್ಲಿ ನಂಗೆ ನ್ಯಾಯ ಸಿಗೋದಿಲ್ಲ. ಹಾಗಾಗಿ ಆಡಿಯೋ ಒಂದು ಸ್ಯಾಂಪಲ್ ಮಾತ್ರ ಬಿಟ್ಟಿದ್ದೀನಿ, ಮುಂದುವರೆದ ಭಾಗ ಭಾಳ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಮೂಲ ಪುರುಷ, ಇದೆಲ್ಲ ಹಗರಣಗಳ ಮೂಲ dkshivakumar ಅಂತೇಳಿ ಜಗ್ಗ ಜಾರ್ತಾರೆ.
ಅದು ಯಾವಾಗ ರಿಲೀಸ್ ಆಗ್ಬೋದು ಸರ್ ಸಂಪೂರ್ಣ ಆಡಿಯೋ?
ಅವ್ರನ್ನೇ ಕೇಳಬೇಕು ಯಾವಾಗ ಮಾಡ್ತಾರೆ ಅಂತ. ಅದು ಮಾಧ್ಯಮಕ್ಕೆ ರಿಲೀಸ್ ಮಾಡಲ್ಲ ಅಂತ ಹೇಳಿದ್ದಾರೆ ಅವರು, ಸಂಬಂಧಪಟ್ಟವರು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ನಿಮ್ಮ ಹತ್ರ ಹೇಳಿದಾರೆ ಏನಾದ್ರು ಯಾವಾಗ ಹೇಳಿದ್ರ?
ಸರ್, ಒಕ್ಕಲಿಗ ನಾಯಕತ್ವವನ್ನೇನಾದ್ರು ಪಡ್ಕೊಳ್ಳೋದಕ್ಕೆ ಅದ್ರ ಹುನ್ನಾರ ಮಾಡಿದಾರ dkshivakumar?
ಒಕ್ಕಲಿಗರ ನಾಯಕತ್ವ ಅಂತ ನೋಡ್ರಿ, ಜನ ಕೊಡಬೇಕು, ಜನ ಕೊಡಬೇಕು. ಚುನಾವಣೆಯಲ್ಲಿ ಜನ ಅವ್ರಿಗೆ ಬೆಂಬಲಿಸಬೇಕು. ಒಂದು ಪೆನ್ ಡ್ರೈವಿಂದ ಒಕ್ಕಲಿಗರ ನಾಯಕತ್ವ, ಆಮೇಲೆ ಪಿತೂರಿ ಮಾಡಿ ಒಬ್ಬರು ತೇಜೋವಧೆ ಮಾಡಿ ನಾಯಕತ್ವ ಪಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು ನೋಡಿ ಈ ಒಂದು ವಿಷಯ ಬಂದಾಗ ಭಾಳ ಗಾಂಭೀರ್ಯವಾಗಿ ಸವಾಲಾಗ್ತಾಯಿದ್ರು ದೇವೇಗೌಡರ ಮೇಲೆ, ಕುಮಾರಸ್ವಾಮಿ ಮೇಲೆ. ಈಗ ಭಾಳ ಸಾಫ್ಟಾಗಿ ಮಾತಾಡ್ತಾರೆ. ಸೊ ಅವರೇ ಇಲ್ಲಿ ಮೇಜರ್ ಕಲ್ಪ್ರಿಟ್. ಹಾಗಾಗಿ ಅವರು ನಾಯಕವನ್ನು ಪಿತೂರಿ ಮಾಡಿ ನಾಯಕತ್ವ ಪಡೀಕ್ಕಾಗಲ್ಲ, ಜನಗಳ ಪ್ರೀತಿ ವಿಶ್ವಾಸ ಗಳಿಸಿ ನಾಯಕತ್ವ ಪಡೀಬೇಕು. ಇದು ಇಲ್ಲ ಅವ್ರು ಸಫಲ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಗಂಡಾಂತರ ಕಾದಿದೆ ಅಂತ ಅನಿಸುತ್ತೆ.
Okay, thank you.
Sir, ಈಗ.